Hi guys, welcome back to my YouTube channel. Ugadi ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್. ಬೆಳಗಿನ ಜಾವ 4 ಗಂಟೆ ರಾತ್ರಿಗೆ ಎದ್ದು ನಾವು ಈ ಥರ ತಂಬಿಟ್ಟು ಆರತಿ ಮಾಡಿಕೊಂಡು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕು. ಬೆಳಗಿನ ಜಾವ 4 ಗಂಟೆ ರಾತ್ರಿಗೆ ನಾವು ಈ ಥರ ತಂಬಿಟ್ಟು ಆರತಿ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ಎಲ್ಲರೂ ರೆಡಿಯಾಗಿ ನೋಡಿ ತಂಬಿಟ್ಟು ಆರತಿ ಯಾವ ಥರ ತೊಗೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅದು ಬೆಳಗಿನ ಜಾವ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಾನು ನನ್ನ ತಂಗಿ ಒಂದೇ ಕಲರ್ ಸೀರೆ ಉಟ್ಕೊಂಡಿದ್ವಿ ಇಲ್ಲಿ, ಅದನ್ನೇ ಮಾತಾಡ್ತಾ ಇದ್ವಿ. ಇವಾಗ ತಂಬಿಟ್ಟು ಆರತಿ ಎಲ್ಲ ತೊಗೊಬಂದು ಇಲ್ಲಿಟ್ಟು ಪೂಜೆ ಮಾಡಿಸ್ಕೊಬೇಕು. ಪೂಜೆ ಮಾಡಿ ಅವರೇ ಕೊಡ್ತಾರೆ, ಅವಾಗ ತೊಗೊಂಡು ಹೋಗೋದು ಮನೆಗೆ. ಅಂದರೆ ಬೆಳಕಾಗೋಷ್ಟರಲ್ಲಿ ನಾವು ಇದೆಲ್ಲ ಮುಗಿಸ್ಕೋಬೇಕು. ತಂಬಿಟ್ಟು ಆರತಿ ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ತಂಬಿಟ್ಟು ತೊಗೊಂಡು ಮನೆಗೆ ಹೋಗೋದು. ಇವಾಗ ಎಲ್ಲರೂ ಒಂದು ಕಡೆ ಕುತ್ಕೊಂಡಿದ್ದೀವಿ, ಲೇಡೀಸ್ ಎಲ್ಲ ಒಂದು ಕಡೆ, ಜೆಂಟ್ಸ್ ಎಲ್ಲ ಒಂದು ಕಡೆಗೆ ಕುತ್ಕೊಂಡಿದ್ದೀವಿ ಪೂಜೆ ಆಗೋ ತನಕ. ಪೂಜೆ ಎಲ್ಲ ಮುಗಿದ್ಮೇಲೆ ಮನೆಗೆ ಹೋಗೋದು. ಆ ಮನೆಗೆ ಹೋಗ್ಬಿಟ್ಟು ಹಾಲು ತುಪ್ಪ ಎತ್ಕೊಂಡು ನಾವು ಹುತ್ತಕ್ಕೆ ತೆನೆ ಎರಿಯೋದು. ಇವಾಗನೇ ಯುಗಾದಿ ಹಬ್ಬದಲ್ಲೇ ನಾವು ಹಾಕೋದು. ಬೇರೆಯವರ ಇನ್ನು ಬೇರೆ ಬೇರೆ ಕಡೆ ಎಲ್ಲ ಗೌರಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆಲ್ಲ ಹಾಕ್ತಾರೆ. ನಾವು ಮಾತ್ರ ಯುಗಾದಿ ಹಬ್ಬದಲ್ಲೇ ಹುತ್ತಕ್ಕೆ ತೆನೆ ಎರಿಯೋದು. ಇಲ್ಲಿ ನಮ್ಮ ರಿಲೇಷನ್ನು ಪಕ್ಕದ ಮನೆಯವರೆಲ್ಲ ಇದ್ದರು, ಎಲ್ಲರೂ ಫೋಟೋ ತೊಗೊತಾ ಇದ್ವಿ. ಹಾಗೆ ಅವರು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಕ್ಕೆ ಎಲ್ಲರೂ ನಗಾಡ್ಕೊಂಡು ಮಾತಾಡಿಕೊಂಡು ಈ ಥರ ಎಲ್ಲ ಒಂದೊಂದು ಸೆಲ್ಫಿ ತೊಗೊತಾ ಇದ್ವಿ. ಇನ್ನು ಇಲ್ಲಿಂದ ದೇವಸ್ಥಾನದಿಂದ ಮುಗಿಸ್ಕೊಂಡು ಹಂಗೆ ಮನೆಗೆ ಬಂದು ಆ ಪೂಜೆ ಐಟಮ್ ಎಲ್ಲ ತಗೊಂಡು ಡೈರೆಕ್ಟ್ ಹುತ್ತ ಹತ್ರ ಬಂದ್ವಿ. ಹುತ್ತ ಅಂದರೆ ಜಮೀನುಗಳೆಲ್ಲ ಇರುತ್ತಲ್ಲ, ಇಲ್ಲಿ ನಮ್ಮ ಪಕ್ಕದಲ್ಲೇ ಇತ್ತು ಜಮೀನು. ಹಂಗಾಗಿ ಸ್ವಲ್ಪ ದೂರ ನಡ್ಕೊಂಡು ಬಂದು ಎಲ್ಲರೂ ಅಲ್ಲಲ್ಲಿ ಎಲ್ಲೆಲ್ಲಿ ಸಿಗುತ್ತೋ ಹುತ್ತ ಅಲ್ಲಲ್ಲೇ ಹಾಕ್ತಾ ಇರ್ತಾರೆ. ನಾವು ಹಂಗೆ ಬಂದು ನಮ್ಮ ಮನೆಯವರೆಲ್ಲ ಇವಾಗ ಹುತ್ತಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮಮ್ಮ ನಾವೆಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ನಮ್ಮೂರಿನ ಜನ ಎಲ್ಲ ಅಷ್ಟೇ, ಪ್ರತಿಯೊಬ್ಬರು ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡೇ ಹೋಗಿ ಆ ಚಿಕನ್ ಮಟನ್ ಎಲ್ಲ ಮಾಡೋದು, ಹೊಸ್ದುಡ್ಕು ಮಾಡೋದು.
ಈಗ ನೋಡಿ ನಮ್ಮಮ್ಮನೂ ಮಾಡ್ತಾಯಿದ್ದಾರೆ, ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ನಮ್ಮಮ್ಮಂಗೆ ಪೂಜೆ ಮಾಡೋಕ್ಕೆ. ಇನ್ನು ನಮ್ಮ ಬಾವರ ಫ್ಯಾಮಿಲಿ, ನಮ್ಮ ಅಕ್ಕವ್ರ ತಂಗಿರು ನಾವೆಲ್ಲರೂ ಇದ್ದೀವಿ. ಯಾರೂ ಮಿಸ್ ಮಾಡ್ಕೊಳ್ಳಲ್ಲ ಯುಗಾದಿ ಹಬ್ಬಕ್ಕೆ ಹೋಗೋದು ಮಾತ್ರ. ಈ ಸಲ ನನ್ನ ತಂಗಿ ಮಾತ್ರ ಹೊಸ್ದಾಗಿ ಮದುವೆ ಆಗಿದ್ದಾರೆ, ಅವ್ರ ಅತ್ತೆ ಮನೇಲೇ ಹಬ್ಬ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೊಬ್ಬರು ಮಾತ್ರ ಬರಲಿಲ್ಲ, ಇನ್ನೆಲ್ಲರೂ ಬಂದಿದ್ದೀವಿ. ನಮ್ಗೆ ವರ್ಷ ವರ್ಷ ಯುಗಾದಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗೋದೇ ಒಂಥರ ಖುಷಿ. ಆ ದಸರಾ ಯುಗಾದಿ ಹಬ್ಬ ಮಾತ್ರ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ನಮ್ಮ ಅಮ್ಮನ ಮನೆಗೆ ಮಾತ್ರ ಹೋಗ್ತೀವಿ. ಈಗೆಲ್ಲರೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಈಗೆಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕವ್ರು ನಾವೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಮಾಡ್ಕೊಂಡು ಇವಾಗ ಮನೆಗೆ ಹೋಗೋದಷ್ಟೇ. ಪ್ರಸಾದ ತಂದಿರ್ತೀವಿ, ಅದನ್ನೆಲ್ಲ ತಿನ್ಕೊಂಡಿಲ್ಲೇ ಮನೆಗೆ ಹೋಗೋದು. ಇನ್ನು ಇವತ್ತು ವಸ್ತುಡ್ಕು, ಬಟ್ ನಾನು ಯಾವುದು ವೀಡಿಯೋ ಮಾಡ್ಕೊಂಡಿಲ್ಲ. ಅಂದರೆ ಕೆಲಸಗಳು ಜಾಸ್ತಿ ಇತ್ತು ನನಗೆ, ಹಂಗೆ ವೀಡಿಯೋ ಮಾಡೋರು ಇರಲಿಲ್ಲ, ಮಕ್ಕಳೆಲ್ಲ ಆಟ ಆಡೋಕೆ ಹೋಗ್ಬಿಟ್ಟಿದ್ರು. ಇನ್ನು ಬೇಡ ಅಂದ್ಕೊಂಡು ವೀಡಿಯೋ ಯಾವುದು ಮಾಡ್ಕೊಂಡಿಲ್ಲ ನಾನು. ಇವಾಗ ನನ್ನ ಮಕ್ಕಳು ಪೂಜೆ ಮಾಡ್ತಾಯಿದ್ದಾರೆ, ಇಬ್ರಿಗೂ ಸೇಮ್ ಡ್ರೆಸ್ ಇವತ್ತು. ಇವಾಗ ಹಾಲೆಲ್ಲ ಹಾಕ್ತಾಯಿದ್ದೀವಿ, ಹಾಲು ತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಹಾಕ್ತೀವಿ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನನ್ನ ತಂಗಿ ಮಗಳು ಅಳ್ತಾ ಇದ್ಲು ಅಂತ ಹೇಳ್ಕೊಂಡು ನಾನು ಎತ್ಕೊಂಡಿದ್ದೀನಿ. ಅವರಮ್ಮ ಪೂಜೆ ಮಾಡಿಬಿಟ್ಟು ಬರೋಷ್ಟಲ್ಲಿ ಅಂತ. ಇನ್ನು ಅಲ್ಲಿ ಇಲ್ಲಿ ಎಲ್ಲರೂ ಎಲ್ಲೆಲ್ಲಿ ಉತ್ತಾ ಇದೆಯೋ ಆ ಕಡೆ ಎಲ್ಲ ನೋಡಿ, ಅಲ್ಲೆಲ್ಲ ಜನ ಆಗ್ತಾಯಿದ್ದಾರೆ. ಏನೋ ನಮ್ಗೆ ಹತ್ರ ಇತ್ತು ಮನೆ ಹತ್ರ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡಿದ್ದು. ಆ ವಸ್ತುಡ್ಕಾದ ನೆಕ್ಸ್ಟ್ ಡೇ ನಾವು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಇವಾಗ. ಆ ಟೈಮ್ ಬಂದು 6:20 ಆಗಿತ್ತು. ಬಸ್ ಬರುತ್ತೆ ನಮಗೆ ಬೆಳಗಿನ ಜಾವನಲ್ಲಿ ಬಸ್ ಬರುತ್ತೆ, ಹಾಗಾಗಿ ಟೈಮಿಂಗ್ಸ್ ಬಸ್ಸು ನಮ್ಮೂರ ಕಡೆ. ಇವಾಗ ಬಂದು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ದೀವಿ. ನನ್ನ ತಂಗಿ, ಅವ್ರ ಮಕ್ಕಳು, ಅವ್ರ ಯಜಮಾನ್ರು, ನಾವು ಎಲ್ಲರೂ ಹೊರಟಿದ್ದೀವಿ ಬೆಂಗಳೂರಿಗೆ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.